ಹೊನ್ನಾವರದಲ್ಲಿ ಗಣೇಶ ಹಬ್ಬದ ಆಚರಣೆ ಜೋರಾಗಿದೆ. ಸಾರ್ವಜನಿಕ ಗಣೇಶೋತ್ಸವ ಸಡಗರ ಎಲ್ಲೆಡೆ ಮನೆ ಮಾಡಿದೆ. ಹೊನ್ನಾವರ ಪಟ್ಟಣದ ಪಟ್ಟಣ ಪಂಚಾಯತ್ನಲ್ಲಿ ಐವತ್ತಾರನೇ ವರ್ಷದ ವಿಶ್ವ ಹಿಂದೂ ಪರಿಷತ್ ಸಾರ್ವಜನಿಕ ಗಣೇಶೋತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದ್ದು ಆಕರ್ಷಣೆಯ ಕೇಂದ್ರಬಿಂದುವಾಗಿದೆ. ವಿಶಾಲ ಮಂಟಪದ ಆವರಣದ ಎದುರಿನಲ್ಲಿ ಬಲರಾಮನ ಮೂರ್ತಿ ಮತ್ತು ಆವರಣದ ಒಳಗಡೆ ವಿಷ್ಣುವಿನ ದಶಾವತಾರದ ಸ್ತಬ್ಧ ಮೂರ್ತಿಯು ನೋಡುಗರನ್ನ ಹುಬ್ಬೇರಿಸುವಂತಿದೆ. ಈ ಬಗ್ಗೆ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ನ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಸಂಜಯ್ ಶೇಟ್, ನಮ್ಮ ಸಾರ್ವಜನಿಕ ಗಣೇಶೋತ್ಸವವನ್ನ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಲಾಗುತ್ತಿದೆ. ಅನೇಕ ಯುವಕರ ತಂಡ ಹಾಗೂ ಇತರ ಎಲ್ಲ ಹಿಂದೂ ಸಂಘಟನೆ, ಹಿಂದೂ ಸಮಾಜವು ಕೈಜೋಡಿಸುತ್ತಿದ್ದು ಉತ್ಸವವನ್ನ ಸಂಭ್ರಮದಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
ನಾವು ಕಳೆದ ಐವತ್ತು ವರ್ಷಗಳಿಂದ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅನೇಕ ಯುವಕರ ತಂಡ ನಮ್ಮ ಜೊತೆಯಲ್ಲಿ ಸೇರಿಕೊಂಡಿದೆ. ಹಿಂದೂ ಸಮಾಜದ ಸಹಕಾರ ನಮ್ಮೊಂದಿಗೆ ಇದೆ. ಎಲ್ಲವೂ ಗಣೇಶೋತ್ಸವ ಸಮಿತಿ ಅದ್ಧೂರಿಯಾಗಿ ನಡೀಲಿ ಅಂತೇಳಿ ನಮ್ಮ ಕೂಡ ಆಶೆ ಇದೆ. ನಮ್ಮ ಗಣೇಶೋತ್ಸವ ಸಮಿತಿಯ ವಿಸರ್ಜನಾ ಮೆರವಣಿಗೆ ಏಳನೇ ದಿನಕ್ಕಿದೆ. ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಈ ವರ್ಷ ಕೂಡ ನಾವು ಅದನ್ನು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಅನೇಕ ಡೊಳ್ಳು ಕುಣಿತ, ಟ್ಯಾಬ್ಲೋ ವಾದ್ಯದೊಂದಿಗೆ ನಾವು ಶರಾವತಿ ನದಿಯಲ್ಲಿ ನಮ್ಮ ಮಂಗಲ ಮೂರ್ತಿಯನ್ನು ವಿಸರ್ಜನೆ ಮಾಡ್ತಾಯಿದ್ದೀವಿ. ಹಿಂದೂ ಸಮಾಜದ ಪ್ರತಿಯೊಬ್ಬರು ಈ ವಿಸರ್ಜನಾ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು. ಮಹಿಳೆಯರು ಕೂಡ ಪ್ರತ್ಯೇಕವಾಗಿ ಡಿ ಜೆ ವ್ಯವಸ್ಥೆ ಮಾಡಲಾಗಿದೆ. ಪುರುಷರು ಕೂಡ ಪ್ರತ್ಯೇಕ ಡಿ ಜೆ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷವಾಗಿ ಹುಬ್ಬಳ್ಳಿಯಿಂದ ಪ್ರಕಾಶ್ ಸೌಂಡ್ಸ್ ಅನ್ನುವ ಒಂದು ವಿಶೇಷ ಖ್ಯಾತಿಯನ್ನು ಪಡ್ಕೊಂಡಂಥ ಡಿ ಜೆ ಅವರು ಬರ್ತಾ ಇದ್ದಾರೆ. ಅದು ಹೊನ್ನ ಈ ಒಂದು ನಮ್ಮ ವಿಸರ್ಜನಾ ಮೆರವಣಿಗೆ ಇನ್ನಷ್ಟು ಮೆರುಗನ್ನು ಕೊಡಲಿಕ್ಕೆ ಇದೆ.
ಇನ್ನು ವಿಶ್ವ ಹಿಂದೂ ಪರಿಷತ್ ಸಮಿತಿಯ ಕಾರ್ಯಕರ್ತರಾದ ವಿಶ್ವನಾಥ್ ನಾಯಕ್ ಮಾತನಾಡಿ, ಜಿಲ್ಲೆಯಲ್ಲೇ ಪ್ರಪ್ರಥಮವಾಗಿ ಸ್ಥಾಪಿತ ಗಣೇಶೋತ್ಸವ ಇದಾಗಿದ್ದು ಹಿಂದೂ ಸಮಾಜದವರ ಸಹಕಾರದಿಂದ ನಡೆಯುತ್ತಿದೆ ಎಂದು ಮಾಹಿತಿ ನೀಡಿದರು.
ವಿಶ್ವ ಹಿಂದೂ ಪರಿಷತ್ತಿನಿಂದ ನಮ್ಮ ಈ ಟಪ್ಪರ್ ಹಾಲ್ನಲ್ಲಿ ಸ್ಥಾಪಿಸಿದಂತಹ ಗಣಪತಿಗೆ ಈ ವರ್ಷ ಐವತ್ತಾರರ ಸಂಭ್ರಮ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶ್ರೀ ವಿ ಕೆ ವೀಣಾಕರ್ ನಮಗೆಲ್ಲರಿಗೂ ಪೂಜ್ಯರಾದಂಥವರು, ಅವರು ಒಂದು ಮಾರ್ಗದರ್ಶನದಲ್ಲಿ ನೇತೃತ್ವದಲ್ಲಿ ಸ್ಥಾಪಿಸಿದಂತಹ ಈ ಒಂದು ಗಣೇಶ ತನ್ನ ಒಂದು ಸ್ವರ್ಣ ಮಹೋತ್ಸವವನ್ನು ದಾಟಿ ಈಗ ಐವತ್ತಾರನೇ ವರ್ಷದ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದೆ. ಇದರಲ್ಲಿ ಸಾರ್ವಜನಿಕರ ಪಾಲು ವಿಶೇಷವಾಗಿದೆ. ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ನಮ್ಮ ಹೆಜ್ಜೆ ಹೆಜ್ಜೆಗೂ ಕೂಡ ಅವರು ಸಹಕಾರವನ್ನು ನೀಡಿ ಈ ಮಟ್ಟಿಗೆ ಈ ಒಂದು ವಿಶೇಷವಾದ ಪ್ರಸಿದ್ಧಿಯನ್ನು ಈ ಒಂದು ಗಣಪತಿಯ ಉತ್ಸವಕ್ಕೆ ತಂದುಕೊಟ್ಟಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನಿಂದ ಪ್ರಾರಂಭವಾದಂತಹ ಪ್ರಪ್ರಥಮ ಗಣಪತಿ ಎಂಬಂತಹ ಹೆಗ್ಗಳಿಕೆ ಇದಕ್ಕಿದೆ. ಹಾಗಾಗಿ ನಮಗೆಲ್ಲರಿಗೂ ಗೊತ್ತಿದೆ, ಬಾಲಗಂಗಾಧರ ತಿಲಕ್ ಅವರು ಯಾವ ಒಂದು ಆಶಯ ತತ್ವ ಆದರ್ಶವನ್ನು ಇಟ್ಟುಕೊಂಡು ಈ ಒಂದು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮಹತ್ವವನ್ನು ನೀಡಿ ಅದಕ್ಕೆ ಚಾಲನೆಯನ್ನು ನೀಡಿದರು. ಅದೇ ತತ್ವ ಆದರ್ಶಗಳನ್ನು ನಾವು ಪಾಲನೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ತು ಸದಾಕಾಲ ಕೆಲಸ ಮಾಡ್ತಾ ಇದೆ. ಹಿಂದೂಗಳಲ್ಲಿ ಏಕತೆಯನ್ನು ಮೂಡಿಸುವಂತಹ ಕೆಲಸವನ್ನು ಸದಾಕಾಲ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಎಲ್ಲ ಹಿಂದೂಗಳ ಹಿತಾಸಕ್ತಿಯನ್ನು ರಕ್ಷಿಸುವಂತಹ ಕೆಲಸ ಮಾಡ್ತಾ ಇದೆ. ಅದೇ ಒಂದು ಸಂಘಟನೆಯ ಒಂದು ಆಶ್ರಯದಲ್ಲಿ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಈಗ ಕಳೆದ ಐವತ್ತಾರು ವರ್ಷಗಳಿಂದ ನಡೀತಾ ಬಂದಿರೋದು ನಮಗೆಲ್ಲರಿಗೂ ಗೊತ್ತಿದೆ, ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ.
ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಸಮಿತಿಯ ರಾಕೇಶ್ ಶೇಟ್, ನಿತೇಶ್ ಶೇಟ್, ಸಿದ್ಧಾರ್ಥ್ ಕಾಮತ್, ಗಣಪತಿ ಕಾಮತ್, ರಾಘವೇಂದ್ರ ಸಾಳೆ ಹಿತ್ತಲ್ ಮುಂತಾದವರು ಇದ್ದರು. ಇದೇ ವೇಳೆ ಪಟ್ಟಣದ ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿ ಗೇರ್ಸೊಪ್ಪಾದ ಬಂಗಾರ ಕುಸುಮ ಫಾಲ್ಸ್ ನಡುವೆ ಕುಳಿತ ಗಣಪನನ್ನ ಕೂರಿಸಲಾಗಿದ್ದು, ನೈಸರ್ಗಿಕ ತಾಣದ ಸೊಬಗನ್ನ ಸಾರ್ವಜನಿಕರಿಗೆ ಪರಿಚಯಿಸುತ್ತಿದ್ದು ಆಕರ್ಷಣೆಯ ಕೇಂದ್ರಬಿಂದುವಾಗಿದೆ. ಒಟ್ಟಿನಲ್ಲಿ ತಾಲೂಕಿನಲ್ಲಿ ಸಾರ್ವಜನಿಕ ಗಣೇಶನನ್ನ ನೋಡಲು ಸಾರ್ವಜನಿಕರ ದಂಡೆ ಹರಿದು ಬರುತ್ತಿದೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.